ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಒಂದು ಸಮುದಾಯ, ನಾವು ಯಾರೋ ನಮ್ಮ ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಚರಿತ್ರೆಯನ್ನ ಯಾರೋ ಬರೀತಾರೆ ಅಂತ ಹೇಳಿ ಕಾಯ್ಕೊಂಡು ಕೂತ್ಕೊಂಡ್ರೆ ಬಹುಶಃ ಯಾರು ಬರೆಯೋದಿಲ್ಲ. ಏನೋ ಒಂದು ಅಕಾಡೆಮಿಕ್ ಆಗಿ ಶೈಕ್ಷಣಿಕ ದೃಷ್ಟಿಕೋನದಿಂದ ಯಾರಾದ್ರೂ ಕತೆಗಳು ಬರೆದ್ರೆ, ಸಂಸ್ಕೃತಿ ಬರೆದ್ರೆ ಆಗ್ಬಹುದಷ್ಟೇ, ಬಿಟ್ರೆ ನಮ್ಮ ಚರಿತ್ರೆಗಳನ್ನ ಯಾರು ಕೂಡ ಬರೆಯೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ನಮ್ಮ ಇತಿಹಾಸವನ್ನ ನಾವೇ ಬರ್ಕೊಳ್ಳೋಕಾಗಿದೆ. ಆ ದೃಷ್ಟಿಯಲ್ಲಿ ಕುರುಬ ಸಾಂಸ್ಕೃತಿಕ ಪರಿಷತ್ತಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಬಹುಶಃ ಯಾವುದೇ ಸಮುದಾಯದಲ್ಲಿ ಇಂಥ ಒಂದು ಪ್ರಯತ್ನ ನಡೆದಿಲ್ಲ ಅಂದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಇವತ್ತು ರೇವಣ್ಣ ಅವ್ರು ಹೇಳ್ತಾ ಇದ್ರು ನನಗೆ, ಹಿಂದೆ ಹದಿನೈದು ಇಂಥದ್ದೇ ಪುಸ್ತಕಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ರು. ಈಗ ಇನ್ನೂ ಅದಕ್ಕೆ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ಮೂವತ್ತೊಂದು ಗ್ರಂಥಗಳ ಅನಾವರಣವನ್ನ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಬಹಳ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಈ ಎಲ್ಲ ಪುಸ್ತಕಗಳು, ಎಲ್ಲ ಗ್ರಂಥಗಳ ಅವುಗಳನ್ನ ನೀವು ನೋಡಿದ್ರೆ ಇಡೀ ಕುರುಬ ಸಮುದಾಯ ಇತಿಹಾಸದಿಂದ ಎಲ್ಲಿಯವರೆಗೆ ಯಾವ ರೀತಿ ಬಾಳ್ಕೊಂಡು ಬಂದಿದೆ, ಸಮಾಜದಲ್ಲಿ ಯಾವ ರೀತಿ ನಡ್ಕೊಂಡು ಬಂದಿದೆ ಅನ್ನೋದನ್ನ ಬಹುಶಃ ಆ ಪುಸ್ತಕಗಳಲ್ಲಿ ಬರೆದಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ನಾನು ಇನ್ನೂ ನೋಡಿಲ್ಲ. ಆದ್ರೆ ಜಸ್ಟ್ ಒಂದು ಗ್ಲಾನ್ಸ್ ಮಾಡಿದಾಗ ಬಹಳ ಇತಿಹಾಸವನ್ನ ಆ ಪುಸ್ತಕಗಳು ಕೊಡುತ್ತೆ ನಮಗೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಕುರುಬ ಸಮುದಾಯ ಇವತ್ತು ನಮ್ಮ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಮತ್ತು ತಮಿಳುನಾಡಿನಲ್ಲಿ, ಈ ನಾಲ್ಕು ರಾಜ್ಯಗಳಲ್ಲಿ, ಮಹಾರಾಷ್ಟ್ರದಲ್ಲಿ, ಈ ಐದಾರು ಜಿಲ್ಲೆ ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಮುದಾಯ ಇರ್ತಕ್ಕಂಥದ್ದು ಅಂತ ಹೇಳಿ ಇವತ್ತು ನಮಗೆ ತಿಳಿದಿರುವಂತದ್ದು.
ಇದು ಸಾಮಾನ್ಯ ಸಮುದಾಯ ಅಂತೇಳಿ ನಾವು ಯಾರು ಕೂಡ ಅನ್ಕೊಳ್ಳೋದು ಬೇಡ. ಇತಿಹಾಸವನ್ನ ನೋಡಿದ್ರೆ ಪಲ್ಲವ ಡೈನಾಸ್ಟಿಯಿಂದ ಹಿಡಿದು ಹರಿಹರದ ಅಕ್ಕಬುಕ್ಕನಿಂದ ಹಿಡಿದು ವಿಜಯನಗರದ ಸಾಮ್ರಾಜ್ಯವನ್ನ ಕಟ್ಟಿದಂತ ಈ ಸಮುದಾಯ ಅದರ ಚರಿತ್ರೆಯನ್ನ, ಅದರ ಕಲೆಯನ್ನ, ಸಂಸ್ಕೃತಿಯನ್ನ, ಸಾಹಿತ್ಯವನ್ನ ಇವತ್ತು ನಾವು ಹೊರತರದೆ ಹೋದ್ರೆ ಬಹುಶಃ ನಾವೆಲ್ಲೋ ಒಂದು ಕಡೆ ಅಪಚಾರ ಮಾಡಿದಾಗ ಆಗ್ತದೆ ಅಂತೇಳಿ ನಾನಾದ್ರೂ ಕೂಡ ಅಂದ್ಕೊಳ್ತೇನೆ.
ಮುತ್ತಪ್ಪ ನೀವು ಮಾಡೋದು ತಪ್ಪು ಮಾಡಿ ಬಂದ್ರೆ ಬಂದಿದ್ದೀವಿ. ನೀವು ಪಾಯಿಂಟ್ ತಪ್ಪಾದ್ರೆ ಸ್ವಲ್ಪ ಹಂಗೆ ಕಮ್ಮಿ ಆಗ್ತದೆ.
ಸ್ನೇಹಿತರೆ, ಈ ಸಮುದಾಯದ ಕೊಡುಗೆ ನಮ್ಮ ರಾಜ್ಯಕ್ಕೆ ಮತ್ತು ಈ ಸಮಾಜಕ್ಕೆ ಅತಿ ದೊಡ್ಡದು ಅಂತ ಹೇಳಿ ನಾನಾದ್ರೂ ಕೂಡ ಹೇಳುತ್ತೇನೆ. ಇವತ್ತು ದಾಸ ಸಾಹಿತ್ಯವನ್ನ ನೆನಪು ಮಾಡಿಕೊಂಡ್ರೆ ಕನಕದಾಸರು ಇಡೀ ವಿಶ್ವಕ್ಕೆ ಸಂದೇಶವನ್ನ ಕೊಟ್ಟಂತದ್ದು. ಕುಲ ಕುಲವೆಂದು ಒಡೆದಾಡದಿರಿ, ಕುಲವನೇನು ಬಲ್ಲಿರ. ಎಂತ ಮಾತ್ರಿ! ನಾವು ಇವತ್ತು ಆಧುನಿಕ ಜಗತ್ತಿನಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಕ್ಯಾಸ್ಟ್ಲೆಸ್ ಸೊಸೈಟಿ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂತ ಸಂದರ್ಭದಲ್ಲಿ ಅವತ್ತು ಕನಕದಾಸರು ಆ ಮಾತನ್ನ ಹೇಳಿದ್ದಾರೆ ಅಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಒಂದು ಸಂದೇಶ ಅಲ್ವಾ? ಅಂತಹ ಸಮುದಾಯ ಇದು. ಸ್ವತಂತ್ರದ ಸೇನಾನಿಗಳು ಅಂತೇಳಿ ಆ ಪುಸ್ತಕದಲ್ಲಿ ಅಲ್ಲಿ ನೋಡಿದೆ ನಾನು ಒಂದು ಪುಸ್ತಕ. ಸಂಗೊಳ್ಳಿ ರಾಯಣ್ಣನಿಗಿನ್ನ ಸ್ವತಂತ್ರ ಸೇನಾನಿ ಬೇಕಾ? ಈ ಆಧುನಿಕ ಜಗತ್ತಿನಲ್ಲಿ ವಿಶ್ವಕ್ಕೆ ವಿಶ್ವದಲ್ಲಿ ಅದರಲ್ಲೂ ಭಾರತದಲ್ಲಿ ಸ್ವತಂತ್ರಕ್ಕೆ ಹೋರಾಟ ಮಾಡಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡಂತಹ ಸಂಗೊಳ್ಳಿ ರಾಯಣ್ಣನಿಗಿನ್ನ ಆದರ್ಶ ಬೇಕಾ ಇವತ್ತು? ಬಹುಶಃ ಅವತ್ತಿಗೆ ಅವರು ಕುರುಬ ಸಮುದಾಯ ಅಂತ ಯಾರು ಹೊಗಳದೆ ಇರಬಹುದು, ಹೇಳದೆ ಇಲ್ಲದೆ ಇರಬಹುದು. ಆದ್ರೆ ಅಂತಹ ಮನಸ್ಥಿತಿ ಇರುವಂತಹ ಜನ ಈ ಸಮುದಾಯದಲ್ಲಿದ್ದಾರೆ ಅನ್ನೋದನ್ನ ಅಷ್ಟೇ ನಾವು ಅರ್ಥ ಮಾಡ್ಕೋಬೇಕು. ನನಗೆ ಸಮಯದ ಅಭಾವ ಇದೆ, ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನಗೂ ಕೂಡ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಇಪ್ಪತ್ತು ಸಾವಿರ ಜನ ಕಾಯ್ತಾ ಇದ್ದಾರೆ. ಆಧುನಿಕ ರಾಜಕಾರಣದಲ್ಲಿ, ಪ್ರಸ್ತುತ ರಾಜಕಾರಣದಲ್ಲಿ ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರಿಗಿನ್ನ ಯಾರಾದ್ರೂ ಹೋಲಿಸೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀರಾ ನೀವು?
ಈ ರಾಜ್ಯದ ಒಂದು ಆಡಳಿತವನ್ನ, ಈ ರಾಜ್ಯದ ಒಂದು ಆರ್ಥಿಕತೆಯನ್ನ ಬಹುಶಃ ಸಿದ್ದರಾಮಯ್ಯನವರಿಗಿನ್ನ ಅರ್ಥ ಮಾಡಿಕೊಂಡವರು ಇಡೀ ದೇಶದಲ್ಲಿ ರಾಜಕಾರಣದಲ್ಲಿ ಯಾರೂ ಇಲ್ಲ ಅಂತೇಳಿ ನನಗನ್ಸುತ್ತೆ.